ಸ್ನೇಹಿತರೆ, ಮೀಡಿಯಾ ಮಾಸ್ಟರ್ಸ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ಅಮೆರಿಕದ ಅಧ್ಯಕ್ಷ ಜೋ ಬಿಡನ್ ಅಧಿಕಾರದಿಂದ ಕೆಳಗಿಳಿಯುವ ಮೊದಲು ಭಾರತದಲ್ಲಿ ರೆಜಿಮ್ ಚೇಂಜ್ ಮಾಡಿಬಿಡೋ ಪ್ರಯತ್ನವನ್ನೇನಾದರೂ ಮಾಡ್ತಾ ಇದ್ದಾರಾ? ಪಾಕಿಸ್ತಾನದಲ್ಲಿ ತಮ್ಮ ಕೈಗೊಂಬೆಯನ್ನು ಕೂರಿಸಿರುವ ಅಮೆರಿಕ, ಬಾಂಗ್ಲಾದೇಶದಲ್ಲಿ ಸರ್ಕಾರದ ಬದಲಾವಣೆಗೆ ಕಾರಣವಾದ ಅಮೆರಿಕ ಈಗ ಅದೇ ಕೆಲಸವನ್ನು ಭಾರತದಲ್ಲೂ ಮಾಡಬೇಕು ಅಂತ ಬಯಸ್ತಾ ಇದೆಯಾ? ಇತ್ತೀಚೆಗೆ ಅಮೆರಿಕ ರಾಜತಾಂತ್ರಿಕರ ಭಾರತ ಭೇಟಿ, ಅವರು ಪ್ರತಿಪಕ್ಷಗಳ ನಾಯಕರ ಜೊತೆ ಮಾಡ್ತಾ ಇರೋ ಮೀಟಿಂಗುಗಳು, ಪ್ರೋಟೋಕಾಲ್ ಉಲ್ಲಂಘನೆಗಳು ಇವೆಲ್ಲ ಇಂಥ ಒಂದಷ್ಟು ಅನುಮಾನಗಳಿಗೆ ಕಾರಣ ಆಗ್ತಾ ಇದ್ರೆ, ಅದಕ್ಕೆ ಪುಷ್ಟಿ ಕೊಡೋ ಹಾಗೆ ಮೊನ್ನೆ ಕೂಡ ಅಮೆರಿಕದ ರಾಜತಾಂತ್ರಿಕರ ತಂಡವೊಂದು ಜಮ್ಮು ಕಾಶ್ಮೀರಕ್ಕೆ ಭೇಟಿ ಕೊಟ್ಟಿದೆ. ಅಲ್ಲಿ ನ್ಯಾಷನಲ್ ಕಾನ್ಫರೆನ್ಸ್ನ ನಾಯಕ ಒಮರ್ ಅಬ್ದುಲ್ಲಾ ಜೊತೆ ಸುದೀರ್ಘ ಮಾತುಕತೆಗಳನ್ನು ನಡೆಸಿದೆ. ಅಮೆರಿಕಾದ ರಾಜತಾಂತ್ರಿಕರ ತಂಡ ಕಾಶ್ಮೀರ ಕಣಿವೆಗೆ ಭೇಟಿ ಕೊಡೋದು, ಅಲ್ಲಿ ಯಾರನ್ನೋ ಮಾತನಾಡಿಸೋದ್ರಲ್ಲಿ ಯಾವ ವಿಶೇಷನೂ ಇರೋದಿಲ್ಲ. ಆದರೆ ಈ ಭೇಟಿ ನಡೀತಿರೋ ಸಮಯ ಹಾಗೂ ಅವರು ಯಾರನ್ನ ಭೇಟಿ ಮಾಡಿದ್ದಾರೆ ಅನ್ನೋ ವಿಷಯ ಎರಡೂ ಕೂಡ ಈಗ ಮಹತ್ವವನ್ನು ಪಡ್ಕೊಳ್ತಾ ಇವೆ. ಹಾಗಾದ್ರೆ ಏನಿದು ಅಮೆರಿಕಾದ ಕಾಶ್ಮೀರ ಭೇಟಿ? ಬನ್ನಿ ನೋಡೋಣ. ಗೆಳೆಯರೆ, ಮೊನ್ನೆ ಅಮೆರಿಕಾದ ಒಂದಿಷ್ಟು ರಾಜತಾಂತ್ರಿಕರ ತಂಡ ಶ್ರೀನಗರಕ್ಕೆ ಭೇಟಿ ಕೊಟ್ಟಿದೆ. ಅಲ್ಲಿ ಅಪನಿ ಪಾರ್ಟಿ ನಾಯಕರ ಜೊತೆ ಈ ರಾಜತಾಂತ್ರಿಕರು ಒಂದಷ್ಟು ಚರ್ಚೆ ಮಾಡಿದ್ದಾರೆ. ಆನಂತರ ನ್ಯಾಷನಲ್ ಕಾನ್ಫರೆನ್ಸ್ನ ನಾಯಕ ಮಾಜಿ ಮುಖ್ಯಮಂತ್ರಿ ಒಮರ್ ಅಬ್ದುಲ್ಲಾ ಅವರ ಗುಪ್ಕಾರ್ ನಿವಾಸದಲ್ಲಿ ಒಂದು ಸುದೀರ್ಘ ಮಾತುಕತೆ ಹಾಗೂ ಚರ್ಚೆಗಳು ನಡೆದಿವೆ. ಈ ಬಗ್ಗೆ ಎಕನಾಮಿಕ್ ಟೈಮ್ಸ್ ಪ್ರಕಟಿಸಿರುವ ಸುದ್ದಿಯ ಹೆಡ್ಲೈನ್ ಅನ್ನು ನೋಡ್ಬಿಡಿ. U S diplomats meet Omar Abdullah, N C leader calls for relooking at J K travel advisories. ಇತ್ತೀಚೆಗೆ ಅಮೆರಿಕ ತನ್ನ ನಾಗರಿಕರಿಗೆ ಭಾರತದ ಮಣಿಪುರ ಹಾಗೂ ಕಾಶ್ಮೀರಕ್ಕೆ ಹೋಗದಂತೆ ಒಂದು ಟ್ರಾವೆಲ್ ಅಡ್ವೈಸರಿಯನ್ನು ಬಿಡುಗಡೆ ಮಾಡಿತ್ತು. ಕಾಶ್ಮೀರದಲ್ಲಿ ಭಯೋತ್ಪಾದಕ ಚಟುವಟಿಕೆಗಳು ನಡೀತಿರುವುದು ಹಾಗೂ ಅಲ್ಲಿ ಉಗ್ರರು ಹಾಗೂ ಭದ್ರತಾ ಪಡೆಗಳ ನಡುವೆ ನಿರಂತರ ಗುಂಡಿನ ಚಕಮಕಿ ನಡೀತಿರುವ ಹಿನ್ನೆಲೆಯಲ್ಲಿ ಕಾಶ್ಮೀರಕ್ಕೆ ಹೋಗಬೇಡಿ, ಅದು ಸೇಫ್ ಅಲ್ಲ ಅಂತ ಅಮೆರಿಕ ಹೇಳಿತ್ತು. ಅದರ ಬಗ್ಗೆ ಒಮರ್ ಅಬ್ದುಲ್ಲಾ ಅಮೆರಿಕಾದ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ಕಾಶ್ಮೀರ ಸೇಫ್ ಆಗಿದೆ, ನೀವು ನಿಮ್ಮ ಟ್ರಾವೆಲ್ ಅಡ್ವೈಸರಿ ಬಗ್ಗೆ ಇನ್ನೊಮ್ಮೆ ಪುನರ್ ಪರಿಶೀಲಿಸಿ ಅಂತ ಹೇಳಿದ್ರಂತೆ. ಹೀಗೆ ಹೇಳಿಸ್ಕೊಳ್ಳೋದಕ್ಕೆ ಅವರು ಅಮೆರಿಕಾದಿಂದ ಕಾಶ್ಮೀರದವರೆಗೆ ಬರಬೇಕಾಯ್ತಾ? ಅದಕ್ಕಾಗಿ ನ್ಯಾಷನಲ್ ಕಾನ್ಫರೆನ್ಸ್ ನಾಯಕನ ಮನೆಗೆ ಇವರು ಬಂದ್ರ? ಗೆಳೆಯರೆ, ಇಲ್ಲಿ ಎರಡು ವಿಷಯಗಳನ್ನು ನಾವು ಗಮನಿಸಬೇಕು. ಸಾಮಾನ್ಯವಾಗಿ ಯಾವುದೇ ದೇಶದ ರಾಜತಾಂತ್ರಿಕರು ಮತ್ತೊಂದು ದೇಶಕ್ಕೆ ಬಂದ್ರೆ ಮೊದಲು ಅವರು ಕೇಂದ್ರದ ನಾಯಕರ ಜೊತೆ ಮಾತುಕತೆಗಳನ್ನು ನಡೆಸುವುದು ಸಂಪ್ರದಾಯ, ಅದು ಪ್ರೋಟೋಕಾಲ್ ಕೂಡ. ಯಾಕೆಂದ್ರೆ ವಿದೇಶಾಂಗ ಇಲಾಖೆ ಅನ್ನೋದು ಕೇಂದ್ರ ಸರ್ಕಾರಕ್ಕೆ ಸಂಬಂಧಪಟ್ಟ ವಿಷಯ ಆಗಿರುತ್ತೆ. ಆನಂತರ ಅವರು ಬೇರೆ ಯಾವುದೇ ರಾಜ್ಯದ ನಾಯಕರನ್ನ ಭೇಟಿ ಮಾಡಬಹುದು. ಆದರೆ ಇಲ್ಲಿ ಹಾಗಾಗಿಲ್ಲ. ಅಮೆರಿಕಾದ ನಿಯೋಗ ನೇರವಾಗಿ ಕಾಶ್ಮೀರದ ನಾಯಕರನ್ನ ಭೇಟಿ ಮಾಡ್ತಾ ಇದೆ. ಅವರ ಜೊತೆ ಕಾಶ್ಮೀರದ ವಿಷಯವನ್ನ ಚರ್ಚೆ ಮಾಡೋದಿದೆಯಲ್ಲ, ಇದು ಭಾರತದ ಆಂತರಿಕ ವಿಷಯದಲ್ಲಿ ಅಮೆರಿಕಾದ ಹಸ್ತಕ್ಷೇಪ ಅನ್ನಿಸ್ಕೊಳ್ಳುತ್ತೆ. ಇನ್ನು ಎರಡನೇ ವಿಷಯ, ಇವರು ಕಾಶ್ಮೀರದ ನಾಯಕರನ್ನ ಭೇಟಿ ಮಾಡ್ತಾ ಇರೋ ಸಮಯ ಮತ್ತು ಸಂದರ್ಭ. ಕಾಶ್ಮೀರದಲ್ಲಿ ಆರ್ಟಿಕಲ್ ತ್ರೀ ಸೆವೆಂಟಿ ರದ್ದು ಮಾಡಿ ಐದು ವರ್ಷಗಳು ಕಳೆದು ಹೋಗಿವೆ. ಜೊತೆಗೆ ಕಾಶ್ಮೀರದ ವಿಧಾನಸಭೆಗೆ ಚುನಾವಣೆಗಳನ್ನು ನಡೆಸುವುದಕ್ಕೆ ಕೂಡ ಸಿದ್ಧತೆಗಳು ನಡೆದಿವೆ. ಚುನಾವಣಾ ದಿನಾಂಕ ಘೋಷಣೆಯಾಗಿದೆ. ಈ ಸಂದರ್ಭದಲ್ಲಿ ಅಮೆರಿಕಾದ ನಿಯೋಗ ಅಲ್ಲಿನ ರಾಜಕೀಯ ಪಕ್ಷಗಳನ್ನ ಭೇಟಿ ಮಾಡ್ತಾ ಇದೆ. ಇನ್ನು ವಿಶೇಷವಾಗಿ ಇವರು ಒಮರ್ ಅಬ್ದುಲ್ಲಾ ಜೊತೆ ನಡೆಸಿದ ಭೇಟಿ.
ಗೆಳೆಯರೆ, ಈ Omar Abdullah I N D I ಕೂಟದ ನಾಯಕ. ಜೊತೆಗೆ ಈ ಬಾರಿ ಕಾಶ್ಮೀರದ ವಿಧಾನಸಭಾ ಚುನಾವಣೆಗೆ ಕಾಂಗ್ರೆಸ್ ಮತ್ತು ನ್ಯಾಷನಲ್ ಕಾನ್ಫರೆನ್ಸ್ ಪಕ್ಷಗಳು ಮೈತ್ರಿ ಮಾಡಿಕೊಂಡಿವೆ. ಇನ್ನು ಒಮರ್ ಅಬ್ದುಲ್ಲಾ ಅವರ ಚುನಾವಣಾ ಪ್ರಣಾಳಿಕೆಯಲ್ಲಿನ ಮುಖ್ಯ ವಿಷಯ ಅಂದ್ರೆ ಆರ್ಟಿಕಲ್ ತ್ರೀ ಸೆವೆಂಟಿ ಹಾಗೂ ತರ್ಟಿ ಫೈವ್ ಎ. ನಾವು ಈ ಬಾರಿ ಆರಿಸಿ ಬಂದ್ರೆ ಕಾಶ್ಮೀರಕ್ಕೆ ಮತ್ತೆ ಆರ್ಟಿಕಲ್ ತ್ರೀ ಸೆವೆಂಟಿ ಹಾಗೂ ತರ್ಟಿ ಫೈವ್ ಎ ಜಾರಿಯಾಗೋ ಹಾಗೆ ನೋಡ್ಕೋತೀವಿ. ಕಾಶ್ಮೀರದಲ್ಲಿ ಈಗ ಜಾರಿಗೆ ತರಲಾಗಿರುವ ಪಬ್ಲಿಕ್ ಸೇಫ್ಟಿ ಆಕ್ಟ್ ಅನ್ನು ರದ್ದು ಮಾಡ್ತೀವಿ. ಹಾಗೆ ಕೇಂದ್ರ ಸರ್ಕಾರ ಪ್ರಸ್ತಾಪ ಮಾಡ್ತಾ ಇರೋ ಯೂನಿಫಾರ್ಮ್ ಸಿವಿಲ್ ಕೋಡ್ ಮತ್ತು ಸಿಟಿಸನ್ಶಿಪ್ ಅಮೆಂಡ್ಮೆಂಟ್ಗಳನ್ನು ಕಾಶ್ಮೀರದಲ್ಲಿ ಜಾರಿಯಾಗದ ಹಾಗೆ ನೋಡ್ಕೋತೀವಿ ಅಂತ ಒಮರ್ ಅಬ್ದುಲ್ಲಾ ಪಕ್ಷ ತಿಳಿಸ್ತಾ ಇದೆ. ಇದರ ಜೊತೆಗೆ ಕಾಶ್ಮೀರದಲ್ಲಿ ಕಾಶ್ಮೀರಿಗಳಲ್ಲದೆ ಬೇರೆ ಯಾರೂ ಬಾರದ ಹಾಗೆ, ಅವರು ಇಲ್ಲಿನ ಆಸ್ತಿಪಾಸ್ತಿಗಳನ್ನು ಖರೀದಿ ಮಾಡದ ಹಾಗೆ ನಾವು ನೋಡ್ಕೋತೀವಿ ಅನ್ನೋ ವಿಷಯವನ್ನು ಕೂಡ ನ್ಯಾಷನಲ್ ಕಾನ್ಫರೆನ್ಸ್ ತನ್ನ ಚುನಾವಣಾ ಪ್ರಣಾಳಿಕೆಯಲ್ಲಿ ತಿಳಿಸಿದೆ. ಇಂಥ ಪಕ್ಷಕ್ಕೆ ಅಮೆರಿಕದ ರಾಜತಾಂತ್ರಿಕರು ಬೆಂಬಲ ನೀಡುವ ಮೂಲಕ ಆರ್ಟಿಕಲ್ ತ್ರೀ ಸೆವೆಂಟಿ ರದ್ದತಿ ಹಾಗೂ ಸಿ ಎ ಎ ವಿರುದ್ಧದ ತನ್ನ ನಿಲುವನ್ನ ಅಮೆರಿಕ ಮತ್ತೆ ಇಲ್ಲಿ ಮುನ್ನೆಲೆಗೆ ತರೋ ಪ್ರಯತ್ನವನ್ನೇನಾದರೂ ಮಾಡ್ತಾ ಇದೆಯಾ? ಗೆಳೆಯರೆ, ಯಾವುದೇ ಭೇಟಿ ಕೂಡ ಯಾವಾಗ ನಡೆಯುತ್ತೆ ಅನ್ನೋದು ತುಂಬಾ ಮುಖ್ಯ ಆಗತ್ತೆ. ಇಲ್ಲಿ ಪ್ರತಿಪಕ್ಷಗಳ ನಾಯಕರನ್ನ ಚುನಾವಣಾ ಸಂದರ್ಭದಲ್ಲಿ ಅಮೆರಿಕಾದ ರಾಜತಾಂತ್ರಿಕರು ಸುಮ್ ಸುಮ್ಮನೆ ಭೇಟಿ ಮಾಡೋದಕ್ಕೇನು ಹೋಗೋದಿಲ್ಲ. ಯಾವ ಭೇಟಿ ಕೂಡ ಲಾಭ ನಷ್ಟಗಳ ಲೆಕ್ಕಾಚಾರಗಳಿಲ್ಲದೆ, ಸರಿಯಾದೊಂದು ಉದ್ದೇಶ ಇಲ್ಲದೆ ಆಗೋದೂ ಇಲ್ಲ. ಹೀಗಾಗಿನೇ ಇಲ್ಲಿ ಅಮೆರಿಕ ಕಾಶ್ಮೀರದ ಚುನಾವಣೆಯಲ್ಲಿ ಹಸ್ತಕ್ಷೇಪ ಮಾಡೋದಕ್ಕೆ ಹೋಗ್ತಾ ಇದೆಯಾ ಅನ್ನೋ ಅನುಮಾನಗಳು ಹುಟ್ಟುತ್ತಾ ಇವೆ. ಇನ್ನು ಈ ನಿಯೋಗದ ಜೊತೆ ಮಾತುಕತೆ ನಡೆಸಿರುವ ಅಪ್ನಾ ದಳದ ನಾಯಕರು ಕೂಡ ಕಾಶ್ಮೀರದ ರಾಜಕೀಯ ಪರಿಸ್ಥಿತಿ ಹಾಗೂ ಇನ್ನಿತರ ವಿದ್ಯಮಾನಗಳ ಬಗ್ಗೆ ಅಮೆರಿಕಾದ ನಿಯೋಗ ನಮ್ಮ ಜೊತೆ ಸುದೀರ್ಘವಾದ ಚರ್ಚೆ ಮಾಡ್ತು ಅಂತ ಹೇಳ್ಕೊಂಡಿದ್ದಾರೆ. ಕಾಶ್ಮೀರದ ರಾಜಕೀಯವನ್ನು ಕಟ್ಕೊಂಡು ಅಮೆರಿಕಾಗ ಆಗಬೇಕಾಗಿರೋದಾದ್ರೂ ಏನು? ಇಲ್ಲಿ ಅಮೆರಿಕ ಮತ್ತೆ ಅತಂತ್ರ ಸ್ಥಿತಿಯನ್ನ ನಿರ್ಮಾಣ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದೆಯಾ? ಇಷ್ಟು ದಿನ ಅಂದ್ರೆ ಕಳೆದ ಐದು ವರ್ಷಗಳಿಂದ ಇಲ್ಲದ ಅಮೆರಿಕ ನಿಯೋಗಗಳ ಕಾಶ್ಮೀರದ ಭೇಟಿ ಚುನಾವಣೆಗಳು ಘೋಷಣೆಯಾದ ನಂತರ ಆಗುತ್ತಾ ಇರೋದು ಯಾಕೆ ಅನ್ನೋದಿದೆಯಲ್ಲ, ಇದು ಈಗ ಅನುಮಾನಗಳನ್ನು ಹೆಚ್ಚು ಮಾಡ್ತಾ ಇರೋ ವಿಷಯ. ಅಮೆರಿಕಾಗೆ ನಾನಾ ದೇಶಗಳ ಆಂತರಿಕ ವಿಷಯಗಳಲ್ಲಿ ಹಸ್ತಕ್ಷೇಪ ಮಾಡೋ ಅಭ್ಯಾಸ ತುಂಬಾ ಹಳೆಯದ್ದು. ಅವರು ಸರ್ಕಾರಗಳನ್ನು ಬದಲಿಸಬೇಕು ಅಂದ್ಕೋತಾರೆ. ಸರ್ಕಾರಗಳ ಮೇಲೆ ಜನರ ವಿಶ್ವಾಸ ಕಡಿಮೆ ಆಗೋ ಹಾಗೆ ಮಾಡೋದಕ್ಕೆ ಏನು ಬೇಕೋ ಆ ಎಲ್ಲ ಪ್ರಯತ್ನಗಳನ್ನು ಮಾಡ್ತಾರೆ. ಆನಂತರ ಆ ಸರ್ಕಾರಗಳು ತಮ್ಮ ಮಾತು ಕೇಳೋ ಹಾಗೆ ಮಾಡ್ಕೊಳ್ಳೋ ಪ್ರಯತ್ನವನ್ನು ಕೂಡ ಇವರು ಮಾಡ್ತಾರೆ. ಹಾಗಾಗದೇ ಇದ್ರೆ ಮಾತು ಕೇಳದ ಸರ್ಕಾರವನ್ನ ಕೆಡವಿ ಯಾರು ಮಾತು ಕೇಳ್ತಾರೋ ಅಂಥವರನ್ನ ಕರ್ಕೊಂಡು ಬಂದು ಗದ್ದುಗೆ ಏರಿಸುವ ಪ್ರಯತ್ನವನ್ನು ಅಮೆರಿಕ ನಾನಾ ದೇಶಗಳಲ್ಲಿ ಈಗಾಗಲೇ ಮಾಡಿದೆ. ಈಗ ಅದೇ ಥರದ ಸಂಚೊಂದನ್ನ ಭಾರತದಲ್ಲಿ ಕೂಡ ಮಾಡೋದಕ್ಕೆ ಹೋಗ್ತಾ ಇದೆಯಾ? ಈ ಬಾರಿಯ ಲೋಕಸಭಾ ಚುನಾವಣೆಗಳಲ್ಲಿ ಸಂಪೂರ್ಣ ಬಹುಮತವನ್ನು ಪಡೆಯುವಲ್ಲಿ ವಿಫಲವಾದ ಕೇಂದ್ರದ ಸಮ್ಮಿಶ್ರ ಸರ್ಕಾರವನ್ನ ನಾನಾ ರೀತಿಯ ರಾಜಕೀಯ ಬಿಕ್ಕಟ್ಟುಗಳಿಗೆ ತಳ್ಳುವ ಇರಾದೆಯನ್ನ ಅಮೆರಿಕ ಹೊಂದಿದೆಯಾ? ಈ ಬಗ್ಗೆ ಜಿಯೋ ನ ತಜ್ಞರು ಸಂಶಯ ವ್ಯಕ್ತಪಡಿಸ್ತಾ ಇದ್ದಾರೆ. ಅವರದ್ದೇ ಆದ ಥಿಯರಿಗಳನ್ನು ಕೂಡ ಮಂಡನೆ ಮಾಡ್ತಾ ಇದ್ದಾರೆ. ಇನ್ನು ಅಮೆರಿಕ ಭಾರತದ ವಿಷಯದಲ್ಲಿ ಹೇಗೆ ನಡ್ಕೋತಾ ಇದೆ ಅನ್ನೋದನ್ನು ಕೂಡ ನಾವಿಲ್ಲಿ ಗಮನಿಸಬೇಕು. ನಮ್ಮ ಜೊತೆ ಯುದ್ಧ ವಿಮಾನಗಳ ತಯಾರಿಗೆ ಒಪ್ಪಂದವನ್ನು ಅಮೆರಿಕ ಮಾಡಿಕೊಂಡಿತ್ತು, ಅದು ಇನ್ನೂ ಕಾರ್ಯರೂಪಕ್ಕೆ ಬಂದಿಲ್ಲ. ಮೊನ್ನೆ ಪ್ರಧಾನಿ ಮೋದಿ ಯುಕ್ರೇನ್ಗೆ ಭೇಟಿ ಕೊಟ್ಟ ಸಂದರ್ಭದಲ್ಲೇ ಅಮೆರಿಕ ಭಾರತದ ಜೊತೆ ಸೋಸಾ ಅಗ್ರಿಮೆಂಟ್ಗೆ ಸಹಿ ಹಾಕಿದೆ. ಆದರೆ ಅದರಲ್ಲಿ ರೆಸಿಪ್ರೋಕಲ್ ಡಿಫೆನ್ಸ್ ಪ್ರೊಕ್ಯೂರ್ಮೆಂಟ್ ಅಗ್ರಿಮೆಂಟ್ ಇಲ್ಲ. ಈ ಆರ್ ಡಿ ಪಿ ಇಲ್ಲದ ಸೋಸಾ ಇದೆಯಲ್ಲ, ಇದು ತುಂಬ ಉಪಯುಕ್ತ ಅಂತ ಅನ್ನಿಸ್ಕೊಳ್ಳೋದಿಲ್ಲ. ಸೋಸಾ ಒಪ್ಪಂದ ಭಾರತಕ್ಕೆ ತುರ್ತು ಸಂದರ್ಭದಲ್ಲಿ ಆಯುಧ ಸರಬರಾಜು ಮಾಡೋ ಜವಾಬ್ದಾರಿಯನ್ನ ಅಮೆರಿಕದ ಹೆಗಲಿಗೆ ಹೊರಿಸುತ್ತೆ. ಅಂದ್ರೆ ನಾಳೆ ಭಾರತ ಮತ್ತು ಚೈನಾ ಯುದ್ಧಕ್ಕೆ ನಿಂತರೆ ಆ ಸಂದರ್ಭದಲ್ಲಿ ಭಾರತಕ್ಕೆ ತುರ್ತಾಗಿ ಬೇಕಾಗುವ ಆಯುಧಗಳನ್ನು ಯಾವ ಡಿಲೇಗೂ ಅವಕಾಶ ಇಲ್ಲದಂತೆ ಅಮೆರಿಕ ಪೂರೈಸಬೇಕು. ಆದರೆ ಪೂರೈಸಲೇಬೇಕು ಅಂತೇನಿಲ್ಲ. ಬರೀ ಸೋಸಾ ಅಗ್ರಿಮೆಂಟಲ್ಲಿ ಅಂಥ ಕಡ್ಡಾಯದ ಕಮಿಟ್ಮೆಂಟ್ ಏನೂ ಇರೋದಿಲ್ಲ. ಆದರೆ ಆರ್ ಡಿ ಪಿಗೆ ಸಹಿ ಬಿದ್ದರೆ ಅದು ಕಡ್ಡಾಯಕ್ಕೊಳಪಟ್ಟಂತಾಗತ್ತೆ. ಇಲ್ಲಿ ಇನ್ನೂ ರೆಸಿಪ್ರೋಕಲ್ ಡಿಫೆನ್ಸ್ ಪ್ರೊಕ್ಯೂರ್ಮೆಂಟ್ಗೆ ಸಹಿ ಆಗಿಲ್ಲ. ಹಾಗೆ ಮೋದಿ ಯುಕ್ರೇನ್ ಪ್ರವಾಸದ ನಂತರ ಬಿಡನ್ ಹಾಗೂ ಭಾರತದ ಪ್ರಧಾನಿಯ ನಡುವೆ ದೂರವಾಣಿ ಮಾತುಕತೆ ನಡೆದಿದೆ. ಈ ಸಂದರ್ಭದಲ್ಲಿ ಮೋದಿ ಅವರ ಯುಕ್ರೇನ್ ಹಾಗೂ ಪೋಲೆಂಡ್ ಭೇಟಿ ಬಗ್ಗೆ ಸಿಕ್ಕಾಪಟ್ಟೆ ಹೊಗಳಿರುವ ಬಿಡನ್ಗೆ ಭಾರತ ಬಾಂಗ್ಲಾದೇಶದ ಹಿಂದೂಗಳ ಮೇಲೆ ಆಗ್ತಾ ಇರೋ ದೌರ್ಜನ್ಯದ ಬಗ್ಗೆ ಕೂಡ ಗಮನಕ್ಕೆ ತಗೊಂಡು ಬಂದಿದೆ. ಬಾಂಗ್ಲಾದೇಶದ ಅಲ್ಪಸಂಖ್ಯಾತರ ರಕ್ಷಣೆಯ ಬಗ್ಗೆ ಗಮನ ಹರಿಸೋದಕ್ಕೆ ಹೇಳಿದೆ. ಆದರೆ ಅಮೆರಿಕಾದ ಬಾಯಲ್ಲಿ ಇದುವರೆಗೆ ಬಾಂಗ್ಲಾದ ಬಗ್ಗೆ ಒಂದೇ ಒಂದು ಮಾತು ಬಂದಿಲ್ಲ. ಅವರು ಶೇಖ್ ಹಸೀನಾ ಸರ್ಕಾರದ ಪತನದ ಬಗ್ಗೆ ಮಾತಾಡೋ ಅವಶ್ಯಕತೆ ಇಲ್ಲ. ಆದರೆ ಅಲ್ಲಿ ನಡೀತಿರೋ ಅಲ್ಪಸಂಖ್ಯಾತ ಹಿಂದೂಗಳ ರಕ್ಷಣೆಯ ಬಗ್ಗೆ ಮಾತಾಡಬೇಕಲ್ವಾ? ಅಮೆರಿಕ ಭಾರತದಲ್ಲಿ ಅಲ್ಪಸಂಖ್ಯಾತರ ವಿಷಯದಲ್ಲಿ ಮೂಗು ತೂರಿಸುತ್ತೆ, ಮಣಿಪುರದ ಬಗ್ಗೆ ಮಾತಾಡುತ್ತೆ. ಆದರೆ ಬಾಂಗ್ಲಾದೇಶದ ಹಿಂದೂಗಳ ಬಗ್ಗೆ ಅಮೆರಿಕ ತುಟಿ ಪಿಟಕ್ಕಂತಿಲ್ಲ. ಇದು ಸದ್ಯಕ್ಕೆ ಭಾರತ ಸರ್ಕಾರದ ಆದ್ಯತೆಗಳಿಗೆ ಅಮೆರಿಕ ಸ್ಪಂದಿಸ್ತಾ ಇರೋ ರೀತಿ. ಈ ನಡುವೆ ಅಮೆರಿಕದ ಕೌನ್ಸಿಲ್ ಜನರಲ್ ಜೆನಿಫರ್ ಲಾರ್ಸನ್ ಹೈದರಾಬಾದಲ್ಲಿ ಅಸಾದುದ್ದೀನ್ ಓವೈಸಿಯನ್ನ ಭೇಟಿ ಮಾಡಿದ್ದಾರೆ. ಇದೆಲ್ಲವನ್ನ ನೋಡ್ತಾ ಇದ್ರೆ ಭಾರತ ಸರ್ಕಾರ ನೆಮ್ಮದಿಯಾಗಿರೋದನ್ನ ಅಮೆರಿಕ ಬಯಸ್ತಾ ಇದ್ದ ಹಾಗಿಲ್ಲ. ಗೆಳೆಯರೆ, ಭಾರತದಲ್ಲಿ ಬಾಂಗ್ಲಾದೇಶದಂಥ ಪರಿಸ್ಥಿತಿಯನ್ನು ಸೃಷ್ಟಿ ಮಾಡೋದಕ್ಕೆ ಸಾಧ್ಯ ಆಗದೇ ಇರಬಹುದು. ಆದರೆ ಒಂದಷ್ಟು ಸಮಸ್ಯೆಗಳ ಸೃಷ್ಟಿಗೆ ಮತ್ತು ಸರ್ಕಾರವನ್ನು ಬಲಹೀನಗೊಳಿಸುವ ಪ್ರಯತ್ನಕ್ಕಂತೂ ಅಮೆರಿಕ ಕೈ ಹಾಕ್ತಾ ಇರೋ ಹಾಗೆ ಈ ವಿದ್ಯಮಾನಗಳು ಗೋಚರಿಸ್ತಾ ಇವೆ. ಇದು ಗೆಳೆಯರೆ, ಅಮೆರಿಕಾದ ನಿಯೋಗವೊಂದು ಚುನಾವಣೆಯ ಸಮಯದಲ್ಲಿ ಕಾಶ್ಮೀರದಲ್ಲಿ ಮತ್ತೆ ಆರ್ಟಿಕಲ್ ತ್ರೀ ಸೆವೆಂಟಿ ಜಾರಿ ಮಾಡುವ ಭರವಸೆಯನ್ನು ಕೊಟ್ಟ ನ್ಯಾಷನಲ್ ಕಾನ್ಫರೆನ್ಸ್ ಪಕ್ಷದ ನಾಯಕರನ್ನ ವಿಶೇಷವಾಗಿ ಭೇಟಿ ಮಾಡಿ ಸುದೀರ್ಘ ಚರ್ಚೆಗಳನ್ನು ನಡೆಸಿದ ಕುರಿತಾದ ಒಂದಷ್ಟು ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಶೇಷಗಳ ಜೊತೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ಜೈ ಹಿಂದ್, ಜೈ ಕರ್ನಾಟಕ.